ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel.
Hello, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು Mantralaya series part 2 video ಆಗಿರುತ್ತೆ. ಮಂತ್ರಾಲಯದೇ ಪಾರ್ಟ್ 2. ನೈಟ್ ಜರ್ನಿ ಎಲ್ಲ ಆಯಿತು. ನೈಟ್ ಜರ್ನಿ ಎಲ್ಲ ಆದಮೇಲೆ ನಾವು ಒಂದು ಬೆಳಕಿನ ಜಾವ ಅನಿಸುತ್ತೆ, ಹತ್ತತ್ರ ಒಂದು 5 ಗಂಟೆ 5:15ಗೆಲ್ಲ ನಾವು ರೀಚ್ ಆದ್ವಿ ಮಂತ್ರಾಲಯಕ್ಕೆ. ನಾವು ರೂಮ್ಸ್ ಎಲ್ಲ ಬಂದ್ಬಿಟ್ಟು ಮುಂಚೆನೇ ಬುಕ್ ಮಾಡಿದ್ವಿ. ಸೊ ಇದರಲ್ಲಿ ನಾನು ಜಸ್ಟು ನಿಮಗೆ ಎಲ್ಲನೂ ತೋರಿಸ್ತೀನಿ. ನೆಕ್ಸ್ಟ್ ನಾನು ಇನ್ನೊಂದು ವೀಡಿಯೋ ಹಾಕಲಿಕ್ಕಿದೆ. ಅದರಲ್ಲಿ ನನ್ನ ಹಸ್ಬೆಂಡ್ ಡೀಟೇಲ್ ಟು ಡೀಟೇಲ್ ರೂಮ್ಗೆ ಎಷ್ಟು ಖರ್ಚಾಯಿತು, ಮತ್ತು ನಮಗೆ ಟೋಟಲ್ ಬಜೆಟ್ ಎಷ್ಟಾಯಿತು, ಮತ್ತು ನಾವು ರೂಮ್ನ ಎಲ್ಲಿ ಬುಕ್ ಮಾಡ್ಕೊಂಡಿದ್ವಿ, ಯಾವಾಗ ಬುಕ್ ಮಾಡಬೇಕು, ಅದನ್ನೆಲ್ಲ ಡೀಟೇಲ್ ಟು ಡೀಟೇಲ್ ಮೆನ್ಷನ್ ಮಾಡಿದ್ದಾರೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ತೀರಾ ಅಂತ ಹೇಳ್ತೀನಿ ನಾನು. ಸೊ ಆಲ್ರೆಡಿ ನಾವು ಮಂತ್ರಾಲಯಕ್ಕೆ ಇನ್ನೊಂದು 10 ಮಿನಿಟ್ಸ್ 5 ಮಿನಿಟ್ಸಲ್ಲಿ ರೀಚ್ ಆಗ್ತಾಯಿದ್ವಿ. ಸೊ ಇದು ಎಂಟ್ರೆನ್ಸಲ್ಲಿ ಈ ವಿಡಿಯೋ ಮಾಡಿದ್ದು. ನನಗೆ ಬಂದಿದ ತಕ್ಷಣವೇ ಖುಷಿ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಸೊ ನಾವು ಫ್ರೆಶ್ ಅಪ್ ಎಲ್ಲ ಆಗಿ ಹೊರಟ್ವಿ. ಸೊ ನಾವು ರೂಮಿಂದ ಸ್ವಲ್ಪ ದೂರ ನಡಿಬೇಕಿತ್ತು, ನಮಗೇನು ದೂರ ಇರಲಿಲ್ಲ. ಜಸ್ಟ್ ರೋಡ್ ಕ್ರಾಸ್ ಮಾಡಿದ್ರೆ ನಮಗೆ ಇಲ್ಲೇ ಮಂತ್ರಾಲಯ ಸಿಕ್ತು. ಬಂದಿದ ತಕ್ಷಣ ಏನೋ ಒಂಥರ ನನಗೆ ಒಂಥರ ಪಾಸಿಟಿವ್ ಮೈಂಡ್ ಥರ ಅನ್ನಿಸ್ತಾ ಇತ್ತು ನನಗೆ. ಏನೋ ಒಂದು ಪಾಸಿಟಿವ್ ಥಿಂಕಿಂಗ್ ಥರ. ರಾಯರನ್ನ ನೋಡಿದ ತಕ್ಷಣ ಏನೋ ಒಂಥರ, ಏನೋ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮದ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇಷ್ಟು ಶ್ಲೋಕನ ಫಸ್ಟು ನೆನೆಸ್ಕೊಂಡು, ಮಂತ್ರನ ನೆನೆಸ್ಕೊಂಡೆ ನಾನು ಬಂದಿದ ತಕ್ಷಣವೇ. ಇನ್ನು ಅಲ್ಲಿ ಸೇವಾ ಕೌಂಟರ್ ಹತ್ರ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಯೂಟ್ಯೂಬರೇ ಒಬ್ಬರು ಸಿಕ್ಕಿದ್ರು. ಯಾರು ಅಂತ ಅಂದ್ಬಿಟ್ಟು ಇವ್ರನ್ನ ನೀವು ನೋಡಿದರೆ ಎಸ್ ನಾವು ಇವ್ರನ್ನ ನೋಡಿದ್ದೀವಿ ಅಂತ ಹೇಳಿ ಕಮೆಂಟ್ ಹಾಕಿ. ನಾನು ಫೋಟೋ ಹಾಕ್ತೀನಿ ನೋಡಿ ಇವಾಗ.
ಸೊ ಇಲ್ಲಿಂದ ನನ್ನ ಹಸ್ಬೆಂಡ್ ಹೇಳ್ತಾರೆ, ಇನ್ನು ನಾನು ಇದ್ರ ಬಗ್ಗೆ ಬೇರೆ ಏನೂ ಹೇಳೋದಿರೋದಿಲ್ಲ. ನನ್ನ ಹಸ್ಬೆಂಡು ಪೂರ್ತಿ ಡೀಟೇಲ್ ಟು ಡೀಟೇಲ್ ಏನೇನಾಯಿತು, ಏನೇನು ಪ್ಯಾಕೇಜ್ ಆಯಿತು, ಹಾಗೆ ಎಷ್ಟು ನಮಗೆ ಖರ್ಚಾಯಿತು ಎಲ್ಲನೂ ಕೂಡ ನನ್ನ ಹಸ್ಬೆಂಡ್ ಇದರಲ್ಲಿ ಮಾತಾಡ್ತಾರೆ. ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ತೀರಾ ಅಂತ ಹೇಳ್ತೀನಿ.
ಮಂಗಳೂರು Mantralaya ಟ್ರಿಪ್. ಸೊ ಫಸ್ಟಿಗೆ ನಾವು ಇಲ್ಲಿಂದ ಒಂದು 14 ಸೀಟರ್, 14 ಸೀಟದು TT ಗಾಡಿ ಮಾಡಿಕೊಂಡು ಇಲ್ಲಿಂದ ಬಂಟ್ವಾಳದ್ದು, ಬಂಟ್ವಾಳಿಂದ ಮತ್ತೆ 12 ಜನದ ಪಿಕಪ್, ಒಟ್ಟು 14 ಜನ, 3 ಮಕ್ಕಳು ಸೇರಿ 17. ಅಲ್ಲಿಂದ ಬಂಟ್ವಾಳಿಂದ ಡೈರೆಕ್ಟ್ ಮೂಡುಬಿದ್ರೆ, ಮೂಡುಬಿದ್ರೆಯಿಂದ ಆಗುಂಬೆ ಘಾಟಾಗಿ ಶಿವಮೊಗ್ಗ, ಶಿವಮೊಗ್ಗದಿಂದ ಬಳ್ಳಾರಿ, ಬಳ್ಳಾರಿಯಿಂದ ಮಂತ್ರಾಲಯಂಗೆ ಹೋದವು. ಮಂತ್ರಾಲಯ ಅಲ್ಲಿ ಹೋಗ್ಬೇಕಾದ್ರೆ ಫಸ್ಟ್ ರೂಮು ಬುಕ್ ಮಾಡಿ ಹೋಗೋದಾದರೆ ಬೆಟರ್. ಇಲ್ಲ ಅಂತ ಹೇಳಿದ್ರೆ ಒಂದು ತಿಂಗಳು ಮುಂಚೆನೇ ಬುಕ್ಕಿಂಗ್ ಆಗಿರ್ತದೆ. ಅಲ್ಲಿದ್ದು ಇದು ಟೆಂಪಲ್ದು ರೂಮ್ ಆದರೆ ತುಂಬ ಚೆನ್ನಾಗಿದೆ, ಹೈಜಿನಿಕ್ ಆಗಿದೆ, ಕ್ಲೀನ್ ಇದೆ. ಅಲ್ಲಿದ್ದು ರೂಮ್ ಬುಕ್ ಮಾಡಬೇಕಂದ್ರೆ 1 ಮಂತ್ ಮುಂಚೆನೇ ಬುಕ್ಕಿಂಗ್ ಆಗಿರಬೇಕು. ನಮಗೆ ಮೊನ್ನೆ ನೋಡುವಾಗ ಅಕ್ಟೋಬರ್ 9 ತನಕ ಫುಲ್ ಬುಕ್ ಆಗಿತ್ತು. ಬಟ್ ನಮ್ಮದು ಕೆಲವು ಕಾಂಟ್ಯಾಕ್ಟ್ಸಿಂದ ಅಲ್ಲಿರೋ ಲೋಕಲೈಟ್ನ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಫ್ರೆಂಡ್ ಥ್ರೂ ಇಂದ ಅವ್ರ ಲೋಕಲೈಟ್ನ ಕಾಂಟ್ಯಾಕ್ಟ್ ಮಾಡಿ ರೂಮ್ ಬುಕ್ ಮಾಡಿಸ್ಕೊಂಡು, ಅಲ್ಲಿದ್ದು ಲೋಕಲ್ ರೂಮ್ ನಿಮಗೆ 300 to 500 ಒಳಗೆ ಬರುತ್ತೆ. ತುಂಬ ದೊಡ್ಡದು ರೂಮು. ಆಲ್ಮೋಸ್ಟ್ ನಾವು 14 ಜನ ಮೆಂಬರ್ ಇದ್ದು ತುಂಬ ಕಮ್ಮಿಗೆ ಮಾಡಿಕೊಟ್ರು. ಅಷ್ಟು ಕಮ್ಮಿಗೆ ರೂಮು ಹೊರಗಡೆ ಮಾಡಲಿಕ್ಕೆ ಹೋದರೆ ಪರ್ ಬೆಡ್ 2+1ಗೆ ಒಂದು 2-2.5 ಸಾವಿರ ರೂಪಾಯಿ ಹೇಳ್ತಾರೆ. ಪ್ಲಸ್ ಅಲ್ಲಿದ್ದು ದರ್ಶನಕ್ಕೆ ಬೆಳಿಗ್ಗೆ ಬೇಗನೆ ರೀಚ್ ಆಗಿ, ಒಂದು ಇಲ್ಲಿಂದ ಹೊರಡುವಾಗ ಸಂಜೆ ಒಂದು 7, 6, 6:30ಗೆ ಹೊರಟು ಅಲ್ಲಿ ರೀಚ್ ಆಗುವಾಗ ಬೆಳಿಗ್ಗೆ 5 ಗಂಟೆ. ಬೆಳಗ್ಗೆ 5 ಗಂಟೆಗೆ ರೀಚ್ ಆಗಿ ಸೀದಾ ಹೋಗಿ ಫ್ರೆಶ್ ಅಪ್ ಆಗಿ, ಅಲ್ಲಿ ಲೇಡೀಸ್ ಸ್ಯಾರಿ, ಜೆಂಟ್ಸ್ ಪಂಚೆ ಶಲ್ಯ ಕಂಪಲ್ಸರಿ ಕ್ಯಾರಿ ಮಾಡಬೇಕು. ಅಲ್ಲಿಂದ ಅದು ನಮ್ಮದು ಹೋಟೆಲ್ ಅದು ಅಪೋಸಿಟ್ ರೋಡಲ್ಲೇ ಇವ್ರದ್ದು ಇತ್ತು, ಮಂತ್ರಾಲಯ ಟೆಂಪಲ್ ಇತ್ತು. ಅದ್ರ ಪಕ್ಕನೇ ಅಲ್ಲಿ ಟಿಕೆಟ್ ಸೇವಾ ಕೌಂಟ್ರ್ ಅಂತ ಇದೆ. ಆ ಸೇವಾ ಕೌಂಟ್ರಲ್ಲಿ ಹೋಗ್ಬಿಟ್ಟು ಟಿಕೆಟ್ ತೊಗೊಳ್ಬೇಕಾಗತ್ತೆ. ಒಂದು ಟಿಕೆಟ್ಗೆ 300 ರುಪೀಸು. ಅದರಲ್ಲಿ 2 ಜನ ಒಳಗೋಗ್ಬೋದು. ಆ ಸೇವಾ ಕೌಂಟ್ರು ಪಾದಪೂಜೆ ಎಲ್ಲ ಅದರಲ್ಲಿ ಸೇವಾ ಟಿಕೆಟಲ್ಲೇ ಬಂದುಬಿಡ್ತದೆ. ಆ ಸೇವಾ ಟಿಕೆಟ್ ಇಟ್ಕೊಂಡು ಒಳಗಡೆ ಹೋಗಿ ರಾಯರ ದರ್ಶನ ಮಾಡ್ಬೋದು. ಆ ರಾಯರ ದರ್ಶನದಲ್ಲಿ ನಿಮಗೆ ಅಲ್ಲಿ ಒಳಗಡೆ ಇನ್ನೂ ಸಣ್ಣ ಪುಟ್ಟ ಟೆಂಪಲ್ಸ್ಗಳಿದೆ, ಗಣಪತಿ ದೇವಿದು ಅಂತೇಳಿ. ಅಲ್ಲಿ ಅವ್ರದ್ದು ದರ್ಶನ ಪಡೆದು 10 ನಿಮಿಷದ ಒಂದು 10-15 ನಿಮಿಷದಲ್ಲೇ ಆಗಿಬಿಡ್ತದೆ. ನಾವು ಹೋದಾಗ ಕ್ರೌಡ್ ಏನಿರಲಿಲ್ಲ. ಯೂಶ್ವಲಿ ಗುರುವಾರದಿಂದ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಈ 4 ದಿನ ಕ್ರೌಡ್ ಜಾಸ್ತಿ.
ಟಿಕೆಟ್ ತಗೊಂಡೇ ಹೋಗ್ಬೋದಾ?
4 ದಿನ ಕ್ರೌಡ್ ಜಾಸ್ತಿ. ಟಿಕೆಟ್ ತಗೊಂಡೇ ಹೋಗಬೇಕು, ಟಿಕೆಟ್ ತಗೊಂಡೇ ಒಳಗಡೆ ಎಂಟ್ರ್ ಆಗಬೇಕು. ಒಳಗಡೆ ಎಂಟ್ರ್ ಆದ ನಂತರ ಇದೆಲ್ಲ ಆಗ್ತದೆ. ಇಲ್ಲ ಫ್ರೀಯಾಗಿ ನೋಡಬೇಕು ಅಂತ ಹೇಳಿದರೆ ಅದೊಂದು ಲಾಂಗ್ ಕ್ಯೂ ಅಲ್ಲಿ ಬರಬೇಕಾಗ್ತದೆ. ಮಿನಿಮಮ್ 3-4 ಅವರ್ಸ್ ಆಗುತ್ತೆ. ನಮಗೊಂದು 15 ಮಿನಿಟ್ಸ್, ಹಾಫ್ ಆನ್ ಅವರಲ್ಲಿ ಆಯಿತು ಆಲ್ಮೋಸ್ಟ್. ದರ್ಶನ ಆಗಿ ಹೊರಗಡೆ ಬಂದು ಅಲ್ಲೇ ಟೆಂಪಲ್ ಪಕ್ಕ ಲೆಫ್ಟಲ್ಲಿ ತುಂಗಭದ್ರಾ ರಿವರ್ದು ದಂಡೆ ಇತ್ತು, ಕಾರ್ನರ್. ಅಲ್ಲಿ ಹೋಗಿ ನದಿಯಲ್ಲಿ ಕೈ ಕಾಲೆಲ್ಲ ತೊಳೆದು ಈ ಕಡೆ ಹೊರಗಡೆ ಬಂದು, ಮತ್ತು ಅಲ್ಲಿ ಮಂತ್ರಾಲಯದಲ್ಲಿ ಮೃತ್ತಿಕೆ ಅಂತ ಒಂದು ಮಣ್ಣು ಸಿಗುತ್ತೆ, ಪವಿತ್ರವಾದ ಮಣ್ಣು. ಅದು ತುಂಬ ಫೇಮಸ್ಸು. ಅದನ್ನು ಡೈಲಿ ಮಾರ್ನಿಂಗ್ ತೊಗೊಂಡು ಬಂದು ಡೈಲಿ ಮಾರ್ನಿಂಗ್ 2 ಚಿಟಿಕೆ ನೀರಲ್ಲಿ ಹಾಕಿ ಕುಡಿದ್ರೆ ಏನೇ ಸಮಸ್ಯೆ ಇದ್ದರೂ, ಮನೆದೇನೇ ಸಮಸ್ಯೆ ಇದ್ದರೂ, ದೇಹದೇನೇ ಸಮಸ್ಯೆ ಇದ್ದರೂ ಹೋಗುತ್ತೆ ಅನ್ನೋದು ನಂಬಿಕೆ. ಅದನ್ನು ಅಲ್ಲಿ ಒಂದು ವೆಂಕಟರಮಣ ಟೆಂಪಲ್ ಅಂತಿದೆ, ಅಲ್ಲೇ ಒಂದು 500 ಮೀಟರ್ ದೂರದಲ್ಲಿದೆ. ಆ ಟೆಂಪಲ್ ಹೋಗುವಾಗನೇ ನಿಮಗೆ ಒಂದು ಆಂಜನೇಯ ಟೆಂಪಲ್, ಇನ್ನೊಂದು ರಾಮಲಿಂಗೇಶ್ವರ ಟೆಂಪಲ್, ಅದು ಚೂರು ಮುಂದೆ ಹೋದರೆ ವೆಂಕಟರಮಣ ಟೆಂಪಲ್ ಸಿಗುತ್ತೆ. ಈ 3 ಟೆಂಪಲ್ ದರ್ಶನ ಮಾಡ್ಕೊಂಡು ರಾಮಲಿಂಗ ಇದು ವೆಂಕಟರಮಣ ಟೆಂಪಲ್ ಹತ್ರ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡಿ, ಅದರ ಆಪೋಸಿಟಲ್ಲಿ ಒಬ್ಬರು ಅರ್ಚಕರ ಮನೆ ಇದೆ. ಆ ಅರ್ಚಕರ ಮನೆ ಹತ್ರ ಹೋಗಿ ಬೆಲ್ಲ ಹಾಕಿದರೆ ಸಾಕು, ಅವರೇ ಆಟೋಮೆಟಿಕ್ ಇದು ಮೃತ್ತಿಕೆ ಅಂತೇಳಿ ಆ ಪವಿತ್ರವಾದ ಮಣ್ಣನ್ನು ತಂದು ಕೊಡ್ತಾರೆ. ಅದಕ್ಕೆ ಒಂದು
ಸೊ ಇದು ಪಾರ್ಟ್ 2 ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರು ಕೂಡ ದಯವಿಟ್ಟು ಬೇಜಾರಾಗಬೇಡಿ, ಯಾಕೆಂದರೆ ಸಿಕ್ಕಾಪಟ್ಟೆ ಲೆಂತಿ ಆಗಿದೆ. ಡೀಟೇಲ್ ಟು ಡೀಟೇಲ್ ಮೆನ್ಷನ್ ಮಾಡಿದ್ದಾರೆ, ಹಾಗಾಗಿ ಇದು ಪಾರ್ಟ್ 3 ವಿಡಿಯೋ ಬರ್ತಾ ಇದೆ. ಸೊ ಇಷ್ಟೊತ್ತು ಎಲ್ಲರೂ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡೋದಕ್ಕೆ thank you so much.